ವೀಕ್ಷಕರೇ, Vision Broadcasters and Publishers Private Limited ಪ್ರಸ್ತುತಪಡಿಸುವ ವಾಹಿನಿ ಸಾಮ್ ಟಿವಿ. ನಾಡಿನ ದೇಶ ವಿದೇಶಗಳ ಹವಾಮಾನ ವರದಿ, ಕ್ರೀಡಾ ಸುದ್ದಿಗಳು, ಸ್ಥಾನಿಕ ಸುದ್ದಿಗಳು, ವಿಶೇಷ ಸಂಚಿಕೆಗಳು, ರಾಜಕೀಯ ವಾಸ್ತವಿಕತೆ, ಕೃಷಿ ಕ್ಷೇತ್ರಗಳ ಸುದ್ದಿಗಳು ನಮ್ಮ ವಾಹಿನಿಯಲ್ಲಿ ಮಾತ್ರ. ನಮ್ಮ ವಾಹಿನಿಯನ್ನು youtube ನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿ.
ನಟ darshan ಗೆ ಭಾರೀ ಸಂಕಷ್ಟ, ದಾಖಲಾಯಿತು ಬರೋಬ್ಬರಿ ಮೂರು FIR. ಕಾಸಿದ್ದೋನೇ ಬಾಸು ಅನ್ನೋದಕ್ಕೆ ಜೈಲಲ್ಲಿ darshan ವೈಭೋಗದ ಜೀವನವೇ ಸಾಕ್ಷಿಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. darshan ಗೆ ಸೆರೆಮನೆಯ ಅರಮನೆ ಆಗಿದೆ. ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿ darshan ಗೆ ರಾಜ್ಯಾತಿಥ್ಯ ಸಿಗ್ತಿದೆ ಎಂಬ ಆರೋಪಗಳು ಫೋಟೋ ವಿಡಿಯೋ ವೈರಲ್ ಬಳಿಕ ಜೋರಾಗಿದೆ. ವೈರಲ್ ಫೋಟೋದಲ್ಲಿ ಒಂದ್ ಕಡೆ darshan ಎಡಗೈನಲ್ಲಿ ಸಿಗರೇಟ್ ಇಟ್ಕೊಂಡಿದ್ರೆ ಬಲಗೈನಲ್ಲಿ ಕಾಫಿ ಇಟ್ಕೊಂಡು ಫುಲ್ ಹ್ಯಾಪಿ ಮೂಡಿನಲ್ಲಿ ಚೇರ್ ಮೇಲೆ ಹರಟೆ ಹೊಡ್ಕೊಂಡು ಕೂತಿರೋದು ಕಾಣ್ತಾ ಇದೆ. darshan ತಲೆ ವಿಗ್ ತೆಗೆದಿರೋದು ಫೋಟೋದಲ್ಲಿ ಕೂಡ ಕಾಣ್ತಾ ಇದೆ. ಇನ್ನು ದುಬಾರಿ ಬೆಲೆಯ ಟೀ ಶರ್ಟ್ ಹಾಕೊಂಡು ಬಿಂದಾಸ್ ಬ್ಲ್ಯಾಕ್ ಕಲರ್ ಜೀನ್ಸ್ ಪ್ಯಾಂಟ್ ತಟ್ಕೊಂಡು ತೊಟ್ಕೊಂಡು ಕೂತಿರೋದು ಫೋಟೋದಲ್ಲಿ ಕ್ಲಿಯರ್ ಆಗಿದೆ. ಈ ಸಂಬಂಧ ಕಠಿಣ ಕ್ರಮಕ್ಕೆ ಮುಂದಾಗಿರುವ ರಾಜ್ಯ ಸರ್ಕಾರ ಈಗಾಗಲೇ ಏಳು ಮಂದಿ ಜೈಲಾಧಿಕಾರಿಗಳನ್ನ ಅಮಾನತು ಮಾಡಿದೆ. ಇದರ ನಡುವೆ ಪರಪ್ಪನ ಅಗ್ರಹಾರದಲ್ಲಿ ಮೂರು ಪ್ರತ್ಯೇಕ ಎಫ್ಐಆರ್ಗಳು ದಾಖಲನ್ನ ಮಾಡಿಕೊಂಡಿದೆ. ನಟ darshan, ವಿಲ್ಸನ್ ಗಾರ್ಡನ್ ನಾಗ್, ಕುಳ್ಳು ಸೀನಾ ಹಾಗೂ ನಾಗರಾಜ್ ಮೇಲೆ ಜೈಲು ಸೂಪರಿಂಟೆಂಡೆಂಟ್ ಕೊಟ್ಟ ದೂರಿನ ಮೇರೆಗೆ FIR ದಾಖಲು ಮಾಡಲಾಗಿದೆ. ಸದ್ಯ ಮೂರು ಎಫ್ಐಆರ್ಗಳು ದಾಖಲಾಗಿದ್ದು, ಸಿಗರೇಟ್ ಕೊಟ್ಟಿದ್ದಕ್ಕೆ ಮೊದಲನೇ FIR, ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿದ್ದಕ್ಕೆ ಮತ್ತೊಂದು ಮತ್ತೊಂದು FIR ಹಾಗೂ ಜೈಲಿಂದ ಬಾಕ್ಸ್ಗಳನ್ನು ತಗೊಂಡು ಹೋಗಿದ್ದಕ್ಕೆ ಮತ್ತೊಂದು ಪ್ರಕರಣ. ಹೀಗೆ ಮೂರು ಪ್ರಕರಣಗಳನ್ನ ಎಫ್ಐಆರ್ಗಳನ್ನು ದಾಖಲು ಮಾಡಲಾಗಿದೆ. ವಿಶೇಷವೆಂದರೆ ಮೂರು ಕೇಸುಗಳನ್ನ ಕೂಡ darshan ಆರೋಪಿಯಾಗಿದ್ದು, ಒಟ್ಟು ಮೂರು ಪ್ರತ್ಯೇಕ ಕೇಸುಗಳು ಪರಪ್ಪನ ಅಗ್ರಹಾರದಲ್ಲಿ ದಾಖಲಾಗಿವೆ. ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿರುವ ಬಂದಿಖಾನೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರು, ಮೂರು ಎಫ್ಐಆರ್ಗಳು ಆಗಿವೆ. Mobile phone number, cigarette copy ಕೊಟ್ಟಿರುವ ಹಾಗೂ ಇರುವುದರ ಜೊತೆಗೆ ಕುರ್ಚಿಗಳನ್ನು ಯಾರು ಕೊಟ್ಟರು, ಇದರ ಬಗ್ಗೆ ಪ್ರಕರಣ ದಾಖಲಾಗಿದೆ. ಎಫ್ಐಆರ್ನಲ್ಲಿ darshan ಹೆಸರು ಕೂಡ ಇದೆ. ಈ ಘಟನೆ ಕಳೆದ ಇಪ್ಪತ್ತೆರಡನೇ ತಾರೀಕಿನಂದು ನಡೆದಿರುವುದು ಬೆಳಕಿಗೆ ಬಂದಿದೆ. ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ವೇಳೆ ಲ್ಯಾಪ್ಸ್ ಆಗಿದೆ. ಕೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಅಧಿಕಾರಿಗಳ ವೈಫಲ್ಯದಿಂದ ಹೀಗೆ ಆಗಿದೆ ಎಂದು ತಿಳಿದು ಬಂದಿದೆ.
Welcome to Hotel Tamarind, the city's topmost name. We serve vegetarian food in varieties with a pure intensity. Join us for morning breakfast, dinner and supper for vegetarians. For more information, Hotel Tamarind, ground floor, Trends Complex, Basava Circle, Chikkodi. For outdoor parcel service, contact eight seven nine two five seven one zero zero eight.
ಈಗ ಪ್ಲೇ ಮಾಡ್ತಿದೆ.